ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ, ಅವರ ಬೆಲೆಯ ನಾವು ಕೇಳಿದರ ತೋರ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ, ನಮ್ಮ ಬೆಲೆಯ ನಾವು ಕೇಳಿದರ ತೋರ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ, ನಮ್ಮ ಬೆಲೆಯ ನಾವು ಕೇಳಿದರ ತೋರ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ, ನಮ್ಮ ಬೆಲೆಯ ನಾವು ಕೇಳಿದರ ತೋರ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ಎಲೆಕ್ಷನ್ ಬಂದಾಗ ಓಟ ಕೇಳತಾರ ಹಾಕಿ ಕಣ್ಣೀರ, ಆರಿಸಿ ಬಂದ ಮೇಲೆ ರೈತರನ್ನೆಲ್ಲ ಮರೆತು ಬಿಡ್ತಾರ. ಎಲೆಕ್ಷನ್ ಬಂದಾಗ ಓಟ ಕೇಳ್ತಾರ ಹಾಕಿ ಕಣ್ಣೀರ, ಆರಿಸಿ ಬಂದ ಮೇಲೆ ರೈತರನ್ನೆಲ್ಲ ಮರೆತು ಬಿಡ್ತಾರ. ಕಷ್ಟಪಟ್ಟ ಬೆಳೆದ ಬೆಳೆಗೆ ಬೆಲೆಯನ್ನು ಕೊಡ್ತಾರ, ಕಷ್ಟಪಟ್ಟ ಬೆಳೆದ ಬೆಳೆಗೆ ಬೆಲೆಯನ್ನು ಕೊಡ್ತಾರ. ಹೋರಾಟ ಮಾಡಿದರೆ ಕೇಳೋರು ಯಾರೆಲ್ಲ ಮುಚ್ಚಿಕೊಂಡ ಮನೆಗಾರ, ಅವರಿಗೆ ಎಲ್ಲೋ ಕಣಿಕಾರ. ರೈತರ ಸರ್ಕಾರ, ನಮ್ಮ ಬೆಲೆಯ ನಾವು ಕೇಳಿದರು ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ಹಾದಿ ಬೀದಾಗ ಹೋರಾಟ ನಡೆದೈತಿ ಗಮನ ಬಾರ, ಹಗಲೇ ಏಳು ದುಡದ ಬೆಳೆಗೆ ಬೆಲೆಯಲ್ಲಿ ಕೊಡ್ತಾರ. ಹಾದಿ ಬೀದಾಗ ಹೋರಾಟ ನಡೆದೈತಿ ಗಮನ ಬಾರ, ಹಗಲೇ ಏಳು ದುಡದ ಬೆಳೆಗೆ ಬೆಲೆಯಲ್ಲಿ ಕೊಡ್ತಾರ. ಅಧಿಕಾರ ಇದ್ದದ ರೈತರ ಮ್ಯಾಲ ಮಾಡ್ತಾರ ಸರ್ಕಾರ, ಅಧಿಕಾರ ಇದ್ದದ ರೈತರ ಮ್ಯಾಲ ಮಾಡ್ತಾರ ಸರ್ಕಾರ. ರೈತ ದಿಕ್ಕಿನ ಕೊಕ್ಕು ಸರ್ಕಾರ, ಸರ್ಕಾರ. ರೈತರ ಸರ್ಕಾರ, ನಮ್ಮ ಬೆಲೆಯ ನಾವು ಕೇಳ ಸರ್ಕಾರ. ಹಗಲು ರಾತ್ರಿ ಎನ್ನದ ರೈತ.
ಭೂಮಿಯಾಗ ದುಡಿತಾರ. ಸಾಲದ ಸುಲಿಯಲೆ ಸಿಕ್ಕ ರೈತರು ಜೀವ ಬಿಡ್ತಾರ. ಹಗಲು ರಾತ್ರಿ ಎನ್ನದ ರೈತರು ಭೂಮಿಯಾಗ ದುಡಿತಾರ. ಸಾಲದ ಸುಲಿಯಲೆ ಸಿಕ್ಕ ರೈತರು ಜೀವ ಬಿಡ್ತಾರ. ದೇಶದ ಬೆನ್ನೆಲುಬು ರೈತರು ಎಂದು ಎಲ್ಲ ಮರೆತಾರ. ರೈತರ ಬೆನ್ನೆಲುಬು ರೈತರು ಎಂದು ಎಲ್ಲ ಮರೆತಾರ. ಕೈ ಮುಗಿದು ರೈತರ ಪರವಾಗಿ ಮಾಡಲಿ ಸರ್ಕಾರ, ಸರ್ಕಾರ ಕೊಡಬೇಕು ಪರಿಹಾರ. ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ. ನಮ್ಮ ಬೆಳೆಯ ನಾವು ಕೇಳಿದ ಕೊಡ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ. ನಮ್ಮ ಬೆಳೆಯ ನಾವು ಕೇಳಿದ ಕೊಡ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ರೈತರ ಕೂಗು ಕೇಳಲಿಲ್ಲ ಎಂತಾದ ಸರ್ಕಾರ. ನಮ್ಮ ಬೆಳೆಯ ನಾವು ಕೇಳಿದರ ತೋರ್ತಾರ ಸರ್ಕಾರ, ಏನಂತ ಹೇಳಲಿ ಸರ್ಕಾರ. ಧನ್ಯವಾದಗಳು.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಅಭಿನಂದನೆಗಳು. ಹಾಗೆ ನಾವು ಶ್ರೀ ದುರ್ಗಾದೇವಿ ಚೌಡಿಕೆ ಗಾಯನ ಸಂಘ ಹೊಸೂರು ನಾವಲಗಿದಿಂದ ಬಂದಿದ್ದೀವಿ. ಇಲ್ಲಿ ಬರುವಂತ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರ, ಕೆಲವೊಬ್ರು ರೈತರಿಗೆ ಎಷ್ಟೋ ಬೇಕಾಗೈತೆ ಅಂತ ಹೇಳಿ ಅಲ್ಲೆಲ್ಲೋ ಏನೇನೋ ಕೆಲಸ ಮಾಡಕ್ ಹತ್ಯಾರ. ಏ ಆ ಹಾದಿ ಬಂದಾಗೈತಿ, ಚಾಲ ಶುಗು ನಡಿಯೋ ಆತ ಒಂದು ಖಾಲಿ ಐತಿ. ಅವ್ರ ರೈತರಿಗೆ ಎಷ್ಟ ಬೇಕಾಗೈತಿ, ಅವ್ರ ರೈತರ ಅಟ್ಟ ಹೋರಾಟ ಮಾಡ್ತಾರೆ, ಇನ್ನು ಉಳಿದವರೆಲ್ಲ ಹೋಗೋಣ ನಡ್ರಿ, ನಮ್ಮ ಕೆಲಸ ನಡೆದೈತಿ ಅಂತೇಳಿ ಯಾರ್ಯಾರು ನಿಮ್ಮ ಕೆಲಸ ರೈತರಿಗೆ ಕುಂದು ಕೊರತೆ ಬಂದಾಗ ಮಾಡಾಕ್ ಹತ್ತೀರಿ. ಜರ್ ಕಡ್ತಾ ನಿಮಗ ಕುಂದು ಕೊರತೆ ಬಂದಾಗ ರೈತ ಸುಮ್ಮ ಕೂತಂದ್ರ ನಾವು ನೀವು ಅನ್ನ ತಿನ್ನೋದನ್ನು ಬಿಟ್ಟು ಮಣ್ಣು ತಿನ್ಬೇಕಾಕತಿ. ಇದಕ್ಕೆ ಕಲಾವಿದರು ಅಷ್ಟೇ ಅಲ್ಲ, ಸಕಲ ಯಾವ ಕಾರ್ಯ ಯಾವ ಕೆಲಸಗಳನ್ನು ಯಾರ್ಯಾರು ಎಲ್ಲೆಲ್ಲಿ ಮಾಡ್ತೀರಿ, ಮುಂದಿನ ದಿನಮಾನದೊಳಗೆ ನಮ್ಮ ಗುರುಗಳು ಹೇಳಿದ ರೀತಿ ಒಳಗ ಇವತ್ತು ಐದು ಗಂಟೆ ಒಳಗಾಗಿ ರೈತ ಕೇಳ್ತಕ್ಕಂಥ ಬೆಲೆಯನ್ನ ಸರ್ಕಾರ ಕೊಡದಿದ್ರ ಅವರ ಜೊತೆಗೆ ನಾವು ನಿರಂತರವಾಗಿ ಯಾವ ಹೋರಾಟ ಕೇಳ್ತಾರೋ ಆ ಹೋರಾಟದೊಂದಿಗೆ ನಮ್ಮ ಉತ್ತರ ಕರ್ನಾಟಕದ ಸಕಲ ಸಕಲ ಕಲಾವಿದರು ಅವರ ಬೆಂಬಲ ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶ್ರವಣ ಹಾಗೂ ಪಂಚಾಕ್ಷರಿ ಗುರುಗಳ ತಂಡಕ್ಕೆ ಧನ್ಯವಾದಗಳು. ಈಗ ಬದಾಮಿ ತಾಲೂಕು ಹೊಸಕೋಟೆಯಿಂದ ಎರಡು ಸಾವಿರ ರೊಟ್ಟಿಯನ್ನು ಕೊಟ್ಟಿರ್ತಾರ, ಇಪ್ಪತ್ತು ಲೀಟರ್ ಮೊಸರನ್ನು ಕೊಟ್ಟಾರ, ಹತ್ತು ಕೆಜಿ ಚಟ್ನಿಯನ್ನು ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೆದ ಭಕ್ತಿಯಿಂದ ಧನ್ಯವಾದ ಸಲ್ಲಿಸ್ತಾರೆ. ನೀವು.